ಹಾಯ್, ಹಲೋ, ನಮಸ್ತೆ friends, welcome back to Shashi Malnadu channel. ನಾನಿವತ್ತು ತೋಟಕ್ಕೆ ಬಂದಿದ್ದೀನಿ. ಕಾಫಿ ಗಿಡ ಮತ್ತು ಕಾಫಿಯ ವಿಡಿಯೋ ಮಾಡಲಿಕ್ಕೆ ಅಂತ ಇವತ್ತು ತೋಟಕ್ಕೆ ಬಂದೆ ನಾನು ಫ್ರೆಂಡ್ಸ್. ಕಾಫಿ ಹಣ್ಣಾಗ್ಬಿಟ್ಟಿದೆ ನೋಡಿ. ಕಾಫಿ ಈಗ ಫುಲ್ ಹಣ್ಣಾಗಿದೆ. ಹಾಗೆ ಹೋದ ವಾರ ನಾನು ಕಳೆದ ವಿಡಿಯೋದಲ್ಲಿ ಕಾಫಿ ಹೂವಾಗಿರೋದು ವಿಡಿಯೋ ತೋರಿಸ್ಬಿಟ್ಟಿದ್ದೆ. ಕಾಫಿ ಗಿಡದಲ್ಲಿ ಇರುವಾಗಲೇ ಕಳೆದ ಒಂದು 15 ಡೇಸ್ ಹಿಂದೆ ಮಳೆ ಬಂದುಬಿಟ್ಟು ಕಾಫಿ ಹೂವು ಸಹ ಆಗಿಬಿಟ್ಟಿದೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಾಗುತ್ತಲ್ವ ಫ್ರೆಂಡ್ಸ್? ದ್ರಾಕ್ಷಿ ಹಣ್ಣಿನ ಥರ ಇದೆ, ಚೆರಿ ಚೆರಿ ಥರ ಇದೆ ನೋಡಿ. ಬೇಳೆ ಮಲ್ತಾಜ. ಹಾಂ, ಬನ್ನಿ ಫ್ರೆಂಡ್ಸ್, ಕಾಯಿ ಕಾಫಿ ಹೇಗಿದೆ ಅಂತ ತೋರಿಸ್ತಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಕಾಫಿ ಬೇಳೆ ನೋಡಿ ಒಳಗಡೆ ಕಾಣ್ತಿದೆಯಲ್ವಾ? ಕಾಫಿ ಬೇಳೆ ನೋಡಿ ಫ್ರೆಂಡ್ಸ್, ಇದು. ಒಣಗಿದ ಮೇಲೆ ಸಿಪ್ಪೆ ಡ್ರೈ ಆಗಿಬಿಟ್ಟು ಬ್ಲ್ಯಾಕ್ ಕಲರ್ ಆಗುತ್ತೆ. ಆವಾಗ ಕಾಫಿ ಬೇಳೆ ಚೆನ್ನಾಗಿದ್ದಾಗುತ್ತೆ. ಹಿಟ್ಟು ಮಾಡಲಿಕ್ಕೆಲ್ಲ ಮಿಲ್ಲಿಗೆ ಹಾಕಲಿಕ್ಕೆ ಕಾಫಿನ ಚೆನ್ನಾಗಾಗುತ್ತೆ. ಅದಕ್ಕೆ ಕಾಫಿ ಕೊಯ್ದುಬಿಟ್ಟು 7-8 ಬಿಸಿಲಲ್ಲಿ ಒಣಗಿಸ್ತೀವಿ. ಚೆನ್ನಾಗಿ ಬಿಸಿಲಿದ್ರೆ 7 ಬಿಸಿಲು ಸಾಕು, 7 ದಿನ ಬಿಸಿಲು ಸಾಕು. ಆಮೇಲೆ ಚೀಲಕ್ಕೆ ತುಂಬಿಸಿ ಆಮೇಲೆ ಮಾರ್ಕೆಟಿಗೆ ಸೇಲ್ ಮಾಡೋದು. ಗಿಡದಲ್ಲಿ ಕಾಫಿ ಇರಬೇಕಾದ್ರೇ ಒಂದು ನೋಡಲಿಕ್ಕೆ ಚೆಂದ, ಹೂವಾಗಿರಬೇಕಾದ್ರೆ ಮತ್ತು ಕಾಫಿ ಇರಬೇಕಾದ್ರೇ. ಕಾಫಿ ಕುಯ್ದಾದ್ಮೇಲೆ ಗಿಡ ನೋಡಿ ಹೇಗೆ ಕಾಣುತ್ತೆ ಅಂತ. ಇಲ್ಲಿ ಆಲ್ರೆಡಿ ಕುಯ್ದಾಗ್ಬಿಟ್ಟಿದೆ, ಕಳೆದ ವಾರ ಕುಯ್ದಾಗಿದೆ ಈ ಕಾಫಿ ಈ ಗಿಡದಲ್ಲಿ. ನಮ್ಮ ತೋಟದ ಮಧ್ಯೆ ಮಧ್ಯೆ ಕಿತ್ತಳೆ ಹಣ್ಣಿನ ಗಿಡ ಇದೆ, ಸಿಲ್ವರ್ ಮರ ಇದೆ, ಆಮೇಲೆ ಕಾಳುಮೆಣಸು ಇದೆ. ಕಾಳುಮೆಣಸು, ಕರಿಮೆಣಸು ನೋಡಿ ಫ್ರೆಂಡ್ಸ್, ಇದು ಕಾಳುಮೆಣಸಿನ ಬಳ್ಳಿ. ಕಾಫಿ ಸೀಸನ್ ಮುಗಿದ ಮೇಲೆ ಕಾಳುಮೆಣಸು ಕೊಯ್ಯೋದು, ಕಾಳುಮೆಣಸು ಹಣ್ಣಾಗುತ್ತೆ. ಆಮೇಲೆ ಕಾಳುಮೆಣಸು ಕೊಯ್ಯೋದಿರುತ್ತೆ.
ಪೇರಳೆ ಹಣ್ಣು, ಸೀಬೆ ಹಣ್ಣಿನ ಗಿಡ ಸಹ ಇದೆ. ಮಾವಿನ ಗಿಡ, ಮಾವಿನ ಮರ ಇದೆ ನೋಡಿ, ಕಸಿ ಮಾವಿನ ಮರ ಇದು. ಇದು ಅರೇಬಿಕಾ ಕಾಫಿ ಗಿಡ. ಇದು ಸ್ವಲ್ಪ ಮಳೆ ಇರಬೇಕಾದ್ರೆ ಕೊಯ್ಲಿಕ್ಕೆ ಬರುತ್ತೆ. ಸೆಪ್ಟೆಂಬರ್ ಅಕ್ಟೋಬರಲ್ಲೇ ಇದು ಈ ಕಾಫಿನ ಕೊಯ್ಲಿಕ್ಕೆ ಬರುತ್ತೆ. ಈ ಗಿಡದ ಕಾಫಿ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಇದು ರೋಬಸ್ಟ್ ಚೆರಿ ಅಂತಾರೆ ಈ ಕಾಫಿಗೆ. ಅರೇಬಿಕಾ ನಮ್ಮಲ್ಲಿ ಜಾಸ್ತಿ ಇಲ್ಲ, ರೋಬಸ್ಟ್ ಇರೋದು ಜಾಸ್ತಿ. ಹಾಗೆ ಮಧ್ಯದಲ್ಲಿ ಅಡಿಕೆ ತೋಟ ಇದೆ ನಮ್ಮದೇ. ಅಡಿಕೆ ಸಹ ಹಾಕಿದ್ದೇವೆ. ಅಡಿಕೆ ಕೊಯ್ಲು ಆಗಿಬಿಟ್ಟಿದೆ. ಮರ ಫುಲ್ ಖಾಲಿ ಖಾಲಿಯಾಗಿದೆ. ಮಧ್ಯದಲ್ಲಿ ತೆಂಗಿನ ಮರ ಸಹ ಇದೆ. ಇಲ್ಲೊಂದು ಸೀಬೆ ಗಿಡ ಇದೆ. ಆಮೇಲೆ ಬಾಳೆ ಗಿಡ ಸಹ ಇದೆ. ಇದು ಪಚ್ಚಬಾಳೆ ಗಿಡ. ಇದು ಸಹ ಕಸಿ ಮಾವಿನ ಗಿಡ. ಹಲಸಿನ ಗಿಡ ಸಹ ಇದೆ. ತೋಟದ ಮಧ್ಯದಲ್ಲಿ ನಮ್ಮ ಮನೆ ಕಾಣಿಸ್ತಿದೆಯಾ? ನಮ್ಮದು ಹೆಂಚಿನ ಮನೆ. ನಾವು ಮಲೆನಾಡಲ್ಲಿ ಸ್ಲ್ಯಾಪಿನ ಮನೆ ಅಷ್ಟು ಇದಾಗೋದಿಲ್ಲ, ಸ್ಲ್ಯಾಪ್ ಅಷ್ಟು ಬಾಳಿಕೆ ಬರೋದಿಲ್ಲ ಅಂತಾರೆ. ಇಲ್ಲಿ ಹಂಚಿನ ಮನೆಯೇ ಚೆನ್ನಾಗಾಗೋದು. ಇದರಲ್ಲಿ ನೋಡಿ, ಈ ಗಿಡದಲ್ಲಿ ನೋಡಿ ಫ್ರೆಂಡ್ಸ್, ಕಾಫಿ ಹಣ್ಣು ಆಗಿದೆ, ಕಾಯಿನೂ ಸಹ ಇದೆ. ಬಟರ್ ಫ್ರೂಟ್ ಬೆಣ್ಣೆ ಹಣ್ಣಿನ ಗಿಡ ನೋಡಿ ಫ್ರೆಂಡ್ಸ್, ಇದು ಬೆಣ್ಣೆ ಹಣ್ಣು. ಇದು ಮಳೆಗಾಲದಲ್ಲಿ ಆಗುತ್ತೆ. ಅದರ ಜೊತೆಗೆ ನಾವು ಸ್ವಲ್ಪ ತರಕಾರಿ ಸಹ ಬೆಳೆದಿದ್ವಿ. ತೊಂಡೆಕಾಯಿ ಬಳ್ಳಿ. ಕೆಸು ನೋಡಿ, ಹಾಲ್ಗೆಸು. ಒಂದು ಬಾಳೆಕಾಯಿ ಗೊನೆ ಆಗಿಬಿಟ್ಟಿದೆ.
ಕಿತ್ತಳೆ ಹಣ್ಣಿನ ಮರ ನೋಡಿ. ಈ ಸೀಸನಲ್ಲಿ ಬೇಸಿಗೆಯಲ್ಲಿ ಕಿತ್ತಳೆ ಹಣ್ಣು ಇರೋದಿಲ್ಲ, ಮಳೆಗಾಲದಲ್ಲಿ ಬೇಕಾದಷ್ಟು ಕಿತ್ತಳೆ ಹಣ್ಣಿರುತ್ತೆ. ಆವಾಗ ತಿನ್ನಲಿಕ್ಕೆ ಶೀತ ಎಲ್ಲ ಆಗುತ್ತೆ. ಆ ಮೆಣಸಿನ ಬಳ್ಳಿ ಹೇಗೆ ಹೋಗ್ಬಿಟ್ಟಿದೆ ನೋಡಿ ಅಡಿಕೆ ಮರಕ್ಕೆ.